ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR ಹಾಗೆ GPSTR ಪರೀಕ್ಷೆಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಯಾಕಂದರೆ ಈ ಒಂದು ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ, ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನ ಯಾವ ಬಲ ಚಲಿಸುವ ವಸ್ತುವಿನ ವೇಗವನ್ನು ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡುತ್ತದೆ ಅಂತ ಪ್ರಶ್ನೆ. ಸೊ ಯಾವ ಒಂದು ಬಲ ಚ ಏನೋ ಮೂವ್ ಆಗ್ತಾ ಇರುತ್ತೆ, ಚಲಿಸ್ತಾ ಇರುತ್ತೆ ವಸ್ತು, ಆ ವಸ್ತುವಿನ ಒಂದು ವೇಗವನ್ನು, ಸ್ಪೀಡನ್ನು ಕಡಿಮೆ ಮಾಡಿ ಆ ವಸ್ತುವನ್ನು ಸ್ಟಾಪ್ ಮಾಡಿಸುತ್ತೆ ಅನ್ನೋದು. ಸೊ ನೋಡಿ ಇಲ್ಲಿ ಆಯ್ಕೆಗಳು ಏನಂತ ಕೊಟ್ಟಿದ್ದಾರೆ: ಗುರುತ್ವಾಕರ್ಷಣಾ ಬಲ, ಘರ್ಷಣಾ ಬಲ, ಅಯಸ್ಕಾಂತೀಯ ಬಲ, ಹಾಗೆಯೇ ಸ್ಥಿತಿಸ್ಥಾಪಕ ಬಲ ಅಂತ ಕೊಟ್ಟಿದ್ದಾರೆ ಆಯ್ಕೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ ಎರಡು ಘರ್ಷಣಾ ಬಲ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಘರ್ಷಣಾ ಬಲ ಅಂತ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಫ್ರಿಕ್ಷನಲ್ ಫೋರ್ಸ್ ಅಂತ ಏನು ಹೇಳಿ ಕರಿತೀವಲ್ಲ, ಘರ್ಷಣಾ ಬಲ ಅಂತಕ್ಕಂಥದ್ದು ಏನು ಚಲಿಸ್ತಾ ಚಲಿಸ್ತಾ ಇರ್ತಕ್ಕಂಥ ಒಂದು ವಸ್ತು ಇರುತ್ತಲ್ಲ, ಆ ವಸ್ತುವಿನ ಚಲನೆಗೆ ವಿರೋಧವಾಗಿ ಕೆಲಸ ಮಾಡುವಂತಹ ಒಂದು ಬಲ ಆಗಿರುತ್ತೆ ಒಂದು ಘರ್ಷಣಾ ಬಲ. ಸೊ ಈ ಒಂದು ಘರ್ಷಣಾ ಬಲವೇ ವಸ್ತುವಿನ ವೇಗವನ್ನು ಕಡಿಮೆ ಮಾಡುತ್ತೆ ಮತ್ತು ಕೊನೆಗೆ ಅದನ್ನು ಸ್ಟಾಪ್ ಮಾಡಿ ಬಿಡುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎರಡು ಘರ್ಷಣಾ ಬಲ. ಇನ್ನು ಈ ಒಂದು ಗುರುತ್ವಾಕರ್ಷಣಾ ಬಲದ ಬಗ್ಗೆ ಹೇಳಬೇಕಂದ್ರೆ ಇದು ಭೂಮಿಯ ಕೇಂದ್ರದತ್ತ ಆಕರ್ಷಿಸುವಂತಹ ಒಂದು ಬಲವಾಗಿರುತ್ತೆ, ಜೊತೆಗೆ ವಸ್ತುಗಳನ್ನು ನೆಲದ ಕಡೆಗೆ ಸೆಳೀತಕ್ಕಂತಹ ಒಂದು ಬಲ. ಆದರೆ ಇದು ಚಲನೆಯ ವಿರುದ್ಧ ನೇರವಾಗಿ ತಡೆ ನೀಡೋದಿಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಗುರುತ್ವಾಕರ್ಷಣಾ ಬಲ ಆಗೋದಿಲ್ಲ. ಇನ್ನು ಅಯಸ್ಕಾಂತೀಯ ಬಲ ಅಂತಂದರೆ ಇದು ಕೇವಲ ಲೋಹೀಯ ವಸ್ತುಗಳ ಮಧ್ಯೆ ಮಾತ್ರ ಪರಿಣಾಮಕಾರಿಯಾಗಿ ಇರುವಂಥದ್ದು, ಎಲ್ಲ ಒಂದು ವಸ್ತುಗಳ ಚಲನೆಗೆ ಇದು ಸಂಬಂಧಿಸಿರೋದಿಲ್ಲ. ಸೊ ಇದು ಕೂಡ ಇಲ್ಲಿ ರಾಂಗ್ ಆಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ಇನ್ನು ಸ್ಥಿತಿಸ್ಥಾಪಕತ್ವ ಸ್ಥಿತಿಸ್ಥಾಪಕ ಬಲ, ರೆಸ್ಟೋರಿಂಗ್ ಫೋರ್ಸ್ ಅಂತಂದರೆ ಇದು ಸಾಮಾನ್ಯವಾಗಿ ಸ್ಪ್ರಿಂಗ್ ಆಗಿರ್ಬೋದು ಅಥವಾ ಇಲಾಸ್ಟಿಕ್ ವಸ್ತುಗಳೇನಿದೆ ಅಲ್ಲ, ಇವು ಇಂತಹ ವಸ್ತುಗಳಲ್ಲಿ ನಾವು ಇದನ್ನು ನೋಡೋದಕ್ಕೆ ಸಿಗುತ್ತೆ. ಬದಲಾದ ಸ್ಥಿತಿಯಿಂದ ಪುನಃ ಮೂಲ ಸ್ಥಿತಿಗೆ ಮರಳಿಸೋದಕ್ಕೆ ಕೆಲಸ ಮಾಡುವಂತಹ ಬಲ ಈ ಒಂದು ಸ್ಥಿತಿಸ್ಥಾಪಕ ಬಲ ಆಗಿರುತ್ತೆ. ಇದು ಸಾಮಾನ್ಯ ಚಲನೆಯಲ್ಲಿ ವೇಗ ಕಡಿಮೆ ಮಾಡೋದಕ್ಕೆ ಉದ್ದೇಶಿತವಾಗಿರೋದಿಲ್ಲ. ಸೊ ಹಾಗಾಗಿ ಈ ಪ್ರಶ್ನೆಗೆ ಇದು ಕೂಡ ಸರಿಯಾದ ಉತ್ತರ ಆಗಿರೋದಿಲ್ಲ. ಮುಂದಿನ ಒಂದು ಪ್ರಶ್ನೆಯನ್ನ ನೋಡೋದಾದ್ರೆ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಇದು ಬಂದು ಮ್ಯಾಚ್ the following ಆಗಿರುತ್ತೆ. ಬೋಧನಾ ವಿಧಾನಗಳನ್ನು ಅವುಗಳ ಪ್ರಕ್ರಿಯೆಗಳೊಂದಿಗೆ ಕೆಳಗಿನ ಮಾಹಿತಿಯನ್ನ ಆಧರಿಸಿ ಹೊಂದಿಸಿರಿ ಅಂತ ಇದೆ. ಹೊಂದಿಸಿ ಬರೀರಿ, ಮ್ಯಾಚ್ the following. So ಇಲ್ಲಿ ಮೊದಲನೇ ಪಟ್ಟಿ ಪಟ್ಟಿ ಒಂದರಲ್ಲಿ ಏನು ಕೊಟ್ಟಿದ್ದಾರೆ? ಅನುಗಮನ, ನಿಗಮನ, ವಿಶ್ಲೇಷಣಾತ್ಮಕ, ಸಂಶ್ಲೇಷಣಾತ್ಮಕ, ಹಾಗೆಯೇ ಹ್ಯೂರಿಸ್ಟಿಕ್ ಪ್ರಕ್ರಿಯೆ ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಇದು ಮ ಪಟ್ಟಿ ಬಿನಲ್ಲಿ ಏನು ಕೊಟ್ಟಿದ್ದಾರೆ, ಗೊತ್ತಿಲ್ಲದಿರುವುದರಿಂದ ಗೊತ್ತಿರುವೆಡೆಗೆ, ಶಿಕ್ಷಕ ಕೇಂದ್ರಿತ, ನಿರ್ದಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ, ನಾನು ಕಂಡು ಹಿಡಿದೆ, ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ, ಸಾಮಾನ್ಯದಿಂದ ನಿರ್ದಿಷ್ಟತೆಯೆಡೆಗೆ ಅನ್ನೋದು ಪಟ್ಟಿ ಬಿನಲ್ಲಿ ಇರುವಂತಹ ಆಯ್ಕೆ. ಸೊ ಇದಕ್ಕೆ ಮೊದಲಿಗೆ ಸರಿಯಾದ ಉತ್ತರವನ್ನು ನಾವು ನೋಡ್ಬಿಟ್ಟು ಆಮೇಲಿಂದ ನಾವು ಇದನ್ನು ಮ್ಯಾಚ್ ಮಾಡ್ತಾ ಹೋಗೋಣ. ಸೊ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಆಪ್ಷನ್ ಮೂರು, ಆಪ್ಷನ್ ಮೂರು ಏನಿದೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇವಾಗ ಇದನ್ನು ಒನ್ ಬೈ ಒನ್ ನೋಡ್ತಾ ಹೋಗೋದಾದ್ರೆ ಮೊದಲನೇದು ನೋಡಿ, ಇಲ್ಲಿ ಎ ಏನಂತ ಕೊಟ್ಟಿದ್ದಾರೆ, ಅನುಗಮನ ಅಂತ ಇದೆ. ಅನುಗಮನ ಬಂದ್ಬಿಟ್ಟು ಮೂರು, ನಿರ್ದಿಷ್ಟತೆಯಿಂದ. ಸೊ ಇಲ್ಲಿ ಬರೀತೀನಿ ನೋಡಿ, ಇಲ್ಲಿ ಎ ಬಂದ್ಬಿಟ್ಟು ಮೂರು, ಆಯ್ತಾ. ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ ಅನ್ನೋದು, ಅನುಗಮನ ಬಂದು ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ. ಇನ್ನು ಬಿ ಏನು ಕೊಟ್ಟಿದ್ದಾರೆ, ನಿಗಮನ. ನಿಗಮನ ಅಂತ ಹೇಳಿದ್ರೆ ಏನು ಬರುತ್ತೆ, ಸಿಕ್ಸ್ತ್ ಒನ್ ನೋಡಿ, ಇಲ್ಲಿ ಬಿ ಬಂದು ಇಲ್ಲಿ ಸಿಕ್ಸ್ತ್ ಒನ್ ಸಿಕ್ಸ್ತ್ ಒನ್ ಏನಿದೆ, ಸಾಮಾನ್ಯದಿಂದ ನಿರ್ದಿಷ್ಟತೆ ಎಡೆಗೆ. ಅನುಗಮನ ಬಂದು ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ, ನಿಗಮನ ಬಂದ್ಬಿಟ್ಟು ಸಾಮಾನ್ಯದಿಂದ ನಿರ್ದಿಷ್ಟತೆ ಎಡೆಗೆ. ಇನ್ನು ಮೂರನೇದು ನೋಡಿ, ಸಿ ಒನ್ ಏನು ಕೊಟ್ಟಿದ್ದಾರೆ ಪಟ್ಟಿ ಒಂದರಲ್ಲಿ, ವಿಶ್ಲೇಷಣಾತ್ಮಕ. ಸೊ ವಿಶ್ಲೇಷಣಾತ್ಮಕ ಅಂತಂದ್ರೆ ಏನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸಿ ಬಂದ್ಬಿಟ್ಟು ಒಂದನೇದು ಕೊಟ್ಟಿದ್ದಾರೆ. ಒಂದು ಏನಿದೆ, ಗೊತ್ತಿಲ್ಲದೆ ಇರುವುದರಿಂದ, ಸಿ ಬಂದು ಒಂದು, ಗೊತ್ತಿಲ್ಲದೆ ಇರೋದ್ರಿಂದ ಗೊತ್ತಿರುವ ಕಡೆಗೆ. ಸಂಶ್ಲೇಷಣಾತ್ಮಕ ಅಂದರೆ ಗೊತ್ತಿಲ್ಲದಿರುವುದರಿಂದ ಗೊತ್ತಿರುವ ಕಡೆಗೆ. ಇನ್ನು ಸಾರಿ ಅದು ವಿಶ್ಲೇಷಣಾತ್ಮಕ. ಇನ್ನು ಸಂಶ್ಲೇಷಣಾತ್ಮಕ ಅಂತ ಬಂದಾಗ ನೋಡಿ, ಡಿ ಅಂತ ಅಂದರೆ ಏನು ಕೊಟ್ಟಿರ್ತಾರೆ ಅಂದರೆ ಇಲ್ಲಿ ಐದನೇದು ಕೊಟ್ಟಿರ್ತಾರೆ. ಡಿ ಅಂತಂದರೆ ಸಂಶ್ಲೇಷಣಾತ್ಮಕ ಅಂದರೆ ಗೊತ್ತಿರೋದ್ರಿಂದ ಗೊತ್ತಿಲ್ಲದ ಕಡೆಗೆ, ಗೊತ್ತಿರುವುದರಿಂದ ಗೊತ್ತಿಲ್ಲದ ಕಡೆಗೆ ಸಂಶ್ಲೇಷಣಾತ್ಮಕ. ವಿಶ್ಲೇಷಣಾತ್ಮಕ ಬಂದು ಗೊತ್ತಿಲ್ಲದೆ ಇರೋದ್ರಿಂದ ಗೊತ್ತಿರುವೆಡೆಗೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ. ಇನ್ನು ಐದನೇದಾಗಿ ನೋಡಿ, ಹ್ಯೂರಿಸ್ಟಿಕ್ ಪ್ರಕ್ರಿಯೆ ಅಂತ ಇದೆ ಅಲ್ವಾ. ಸೊ ಈ ಇ ಅಂತ ಕೊಟ್ಟಿದ್ದಾರಲ್ಲ, ಈ ಅಂತ ಬಂದ್ಬಿಟ್ಟು ಇಲ್ಲಿ ನಾನು ಕಂಡು ಹಿಡಿದೆ ಅನ್ನೋದು ಐದ್ ಐದನೇದು ಏನು ನಾಲ್ಕನೇದು ಏನು ಕೊಟ್ಟಿದ್ದಾರೆ, ನಾನು ಕಂಡು ಹಿಡಿದೆ. ಹ್ಯೂರಿಸ್ಟಿಕ್ ಪ್ರಕ್ರಿಯೆ ಅನ್ನೋದು ನೋಡಿ ಇಲ್ಲಿ ನಾನು ಕಂಡು ಹಿಡಿದೆ ಅನ್ನೋದಕ್ಕೆ ಬರುತ್ತೆ. ಸೊ ಇದು ಫೋರ್ತ್ ಒನ್, ಓಕೆನಾ. ಸೊ ಮೊದಲು ಈಗ ಸ್ಟಾರ್ಟಿಂಗಿಂದ ನೋಡ್ಕೊಂಡ್ ಬರೋದಾದ್ರೆ ಅನುಗಮನ ಬಂದ್ಬಿಟ್ಟು ಇಲ್ಲಿ ಮೂರನೇದು ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ. ನಿರ್ಗಮ ನಿಗಮನ ಅನ್ನೋದು ಬಂದ್ಬಿಟ್ಟು ಇಲ್ಲಿ ಆರನೇದು ಸಾಮಾನ್ಯದಿಂದ ನಿರ್ದಿಷ್ಟತೆ ಎಡೆಗೆ. ವಿಶ್ಲೇಷಣಾತ್ಮಕ ಬಂದ್ಬಿಟ್ಟು ಗೊತ್ತಿಲ್ಲದಿರುವುದರಿಂದ ಗೊತ್ತಿರುವೆಡೆಗೆ. ಸಂಶ್ಲೇಷಣಾತ್ಮಕ ಬಂದ್ಬಿಟ್ಟು ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ. ಹ್ಯೂರಿಸ್ಟ್ ಪ್ರಕ್ರಿಯೆ ಅಂತಂದ್ರೆ ನಾನು ಕಂಡು ಹಿಡಿದೆ. ಸೊ ಇದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಗುಲ್ಬರ್ಗಾ, ಬಿಜಾಪುರ, ಕೊಡಗು ಹಾಗೂ ಮಂಗಳೂರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಮುದ್ರ ಆವಾಸ ಕಲಿಕೆಗಾಗಿ ಕ್ಷೇತ್ರ ಭೇಟಿಯನ್ನ ಯೋಜಿಸಿದ್ದಾರೆ. ಇವರಲ್ಲಿ ಯಾರಿಗೆ ಈ ವಿಧಾನ ಹೆಚ್ಚು ಅನುಕೂಲಕರ? ಸೊ ಗುಲ್ಬರ್ಗಾ, ಬಿಜಾಪುರ, ಕೊಡಗು ಮತ್ತು ಮಂಗಳೂರು ಶಿಕ್ಷಕರಿದ್ದಾರೆ, ಅವರ ಒಂದು ಸ್ಟೂಡೆಂಟ್ಸ್ಗಳಿಗೆ ಸಮುದ್ರ ಆವಾಸ ಕಲಿಕೆ ಇದರ ಒಂದು ಕಲಿಕೆಗೋಸ್ಕರ ಕ್ಷೇತ್ರ ಭೇಟಿಯನ್ನು ಯೋಜನೆ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿದ್ದಾರೆ. ಇದರಲ್ಲಿ ಯಾರಿಗೆ ಈ ಒಂದು ವಿಧಾನ ಹೆಚ್ಚು ಅನುಕೂಲಕರ ಅಂತ ಗುಲ್ಬರ್ಗ, ಬಿಜಾಪುರ, ಕೊಡಗು, ಮಂಗಳೂರು. ಸೊ ಯಾರಿಗೆ ಸ ಈ ಒಂದು ವಿಧಾನ ಅನುಕೂಲಕರವಾಗಿರುತ್ತೆ ಹಾಗಾದರೆ? ಎಸ್, ಆಪ್ಷನ್ ನಾಲ್ಕು ಮಂಗಳೂರು ವಿದ್ಯಾರ್ಥಿಗಳಿಗೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಸಮುದ್ರ ಆವಾಸ ಕಲಿಕೆಗೋಸ್ಕರ ಏನು ಫೀಲ್ಡ್ ವಿಸಿಟನ್ನು ಆಯೋಜಿಸಿರ್ತಾರೆ. ಸಮುದ್ರದ ಹತ್ತಿರವಿರ್ತಕ್ಕಂತಹ ಸ್ಥಳದ ವಿದ್ಯಾರ್ಥಿಗಳಿಗೆ ಈ ಒಂದು ವಿಧಾನ ಹೆಚ್ಚು ಅನುಕೂಲಕರವಾಗಿರುತ್ತೆ. ಸೊ ಹಾಗಾಗಿ ಮಂಗಳೂರು ಮಂಗಳೂರು ಕರಾವಳಿ ಜಿಲ್ಲೆಯಾಗಿರುತ್ತೆ. ಮತ್ತು ಅರೇಬಿಯನ್ ಸಮುದ್ರದ ತೀರದಲ್ಲಿ ಇರೋದ್ರಿಂದ ಅಲ್ಲಿ ನೇರವಾಗಿ ಸಮುದ್ರ ತೀರದ ಪರಿಸರ, ಜೈವಿಕ ಜೈವಿಕ ವೈವಿಧ್ಯತೆ, ಜಲಚರ ಜೀವಿಗಳ ಬಗ್ಗೆ ಅಧ್ಯಯನ ನಡೆಸೋದಕ್ಕೆ ತುಂಬ ಸುಲಭ ಆಗುತ್ತೆ, ಬಹಳಷ್ಟು ಅವಕಾಶ ಕೂಡ ಇರುತ್ತೆ. ಇನ್ನು ಗುಲ್ಬರ್ಗ, ಬಿಜಾಪುರ, ಕೊಡಗು ಇದೆಲ್ಲವೂ ಕೂಡ ಏನು ಒಳನಾಡಿನ ಭಾಗಗಳಾಗಿರೋದ್ರಿಂದ ಇದು ಮಂಗಳೂರಿಗೆ ಸ್ವಲ್ಪ ದೂರವಾದಂತಹ ಒಂದು ಸ್ಥಳಗಳಾಗಿರುತ್ತೆ. ಹಾಗಾಗಿ ಸಮುದ್ರ ಆವಾಸ ಕಲಿಕೆಗೆ ಮಂಗಳೂರು ವಿದ್ಯಾರ್ಥಿಗಳಿಗೆ ಈ ಒಂದು ವಿಧಾನ ಹೆಚ್ಚು ಅನುಕೂಲಕರವಾಗಿರುವಂಥದ್ದು. ನಾಲ್ಕನೇ ಒಂದು ಪ್ರಶ್ನೆನ ನೋಡೋದಾದ್ರೆ, ಮಾನವನು ಉಗಮವಾದ ಯುಗ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಮಾನವ ಯಾವ ಉಗಮದಲ್ಲಿ ಜನ್ಮ ತಾಳ್ದ, ಮಾನವನ ಒಂದು ಯುಗ ಯಾ ಮಾನವನ ಒಂದು ಉಗಮ ಯಾವ ಯುಗದಲ್ಲಿ ಆಯಿತು ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಯ್ಕೆ ಒಂದು ಪ್ರೊಟೆರೋಜೋಯಿಕ್ ಯುಗ, ಪಾಲಿಯೋಜೋಯಿಕ್ ಯುಗ, ಮಿಸೋಜೋಯಿಕ್ ಯುಗ, ಸಿನೋಜೋಯಿಕ್ ಯುಗ ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನ ಹಾಗಾದ್ರೆ ಆಪ್ಷನ್ ನಾಲ್ಕು ಸಿನೋಜೋಯಿಕ್ ಯುಗ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮಾನವನು ವಿಜ್ಞಾನದ ದೃಷ್ಟಿಯಿಂದ ಸಿನೋಜೋಯಿಕ್ ಯುಗದಲ್ಲಿ ಉಗಮವಾಗ್ತಾನೆ. ಸೊ ಈ ಒಂದು ಸಿನೋಜೋಯಿಕ್ ಯುಗ ಏನಿದೆ, ಆರರಿಂದ ಏಳು ಲಕ್ಷ ವರ್ಷಗಳ ಹಿಂದೆ ಈ ಒಂದು ಯುಗದಲ್ಲಿ ಮಾನವ ಪ್ರಬಲ ಜೀವಿಯಾಗಿ ಅಭಿವೃದ್ಧಿಯನ್ನ ಕಾಣ್ತಾನೆ ಅಂತಕ್ಕಂಥದ್ದು. ಸೊ ಈ ಒಂದು ಯುಗದ ಸಿನೋಜೋಯಿಕ್ ಯುಗದ ಅಂತಿಮ ಹಂತದಲ್ಲಿ ಹೋಮೋಸೆಫಿಯನ್ಸ್ ಅಂದ್ರೆ ನಾವು ಇವಾಗ ಏನು ಪ್ರೆಸೆಂಟ್ ಆಗಿ ಜೀವಿಸ್ತಾ ಇದ್ದೀವಿ ಮಾನವರು, ನಮ್ಮ ಒಂದು ಅಭಿವೃದ್ಧಿ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಯುಗವನ್ನ ಹೋಮೋಸೆಫಿಯನ್ಸ್ ಅಂತ ಹೇಳಿ ಕರಿತೀವಿ. ಸೊ ಮಾನವನು ಉಗಮವಾದಂತಹ ಯುಗ ಅಂತ ಬಂದಾಗ ಸೆನೋಜೋಯಿಕ್ ಯುಗ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೊದಲನೇ ಆಪ್ಷನ್ ನೋಡಿ ಇಲ್ಲಿ ಪ್ರೋಟೋ ಪ್ರೊಟೆರೋಜೋಯಿಕ್ ಯುಗ ಅಂತ ಬಂದಾಗ ಇದು ಪುರಾತನ ಜೀವಿಗಳ ಕಾಲ, ಮಾನವನ ಉಗಮ ಯಾವ ಈ ಒಂದು ಯುಗದಲ್ಲಿ ಆಗಿರಲಿಲ್ಲ. ಇನ್ನು ಪಾಲಿಯೋಜೋಯಿಕ್ ಯುಗ ಅಂತ ಬಂದಾಗ ಪ್ರಾಚೀನ ಜೀವಿಗಳು, ಈ ಹುಳುಗಳು, ಮೀನುಗಳು, ಸಾಗರ ಜೀವಿಗಳಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಈ ಒಂದು ಯುಗದಲ್ಲಿ ಇದ್ದಂಥದ್ದು. ಇನ್ನು ನಾಲ್ಕನೇ ಮೂರನೇದಾಗಿ ಮಿಸೋಜೋಯಿಕ್ ಯುಗ ಅಂತ ಬಂದಾಗ ಇದು ಡೈನೋಸರಸ್ಗಳು ಇದ್ದಂತಹ ಒಂದು ಯುಗ ಆಗಿರುತ್ತೆ. ಸೊ ಹಾಗಾಗಿ ಸಿನೋಜೋಯಿಕ್ ಯುಗ ಅನ್ನೋದು ಮಾನವ ಉಗಮವಾದಂತಹ ಒಂದು ಯುಗ ಆಗಿರುತ್ತೆ. ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಇದಕ್ಕೆ. ಐದನೇ ಒಂದು ಪ್ರಶ್ನೆ ನೋಡಿ, ಹಾಲಿನ ಪುಡಿಯ ಕಲಬೆರಕೆಗೆ ಸಾಮಾನ್ಯವಾಗಿ ಬಳಸುವಂತಹ ಒಂದು ವಸ್ತುಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಹಾಲಿನ ಪುಡಿ ಗೊತ್ತೇ ಇದೆ ಅಲ್ಲ, ಸೊ ಹಾಲಿನ ಪುಡಿಯ ಕಲಬೆರಕೆಗೆ ಯಾವ ವಸ್ತುಗಳನ್ನು ಸಾಮಾನ್ಯವಾಗಿ ಬಳಸ್ತಾರೆ ಅನ್ನೋದು ಪ್ರಶ್ನೆ. ಸೊ ನೋಡಿ, ಯೂರಿಯಾ ಮತ್ತು ಸೋಡಾ, ಪಿಷ್ಟ ಮತ್ತು ಸಕ್ಕರೆ, ಚಾಕ್ ಪುಡಿ ಮತ್ತು ಸುಣ್ಣ, ಸೋಡಾ ಮತ್ತು ಉಪ್ಪು. ಸೊ ಇದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿದೆ. ಪಿಷ್ಟ ಮತ್ತು ಸಕ್ಕರೆಯನ್ನು ಏನು ಮಾಡ್ತಾರೆ, ಹಾಲಿನ ಪುಡಿಯ ಕಲಬೆರಕೆಗೆ ಸಾಮಾನ್ಯವಾಗಿ ಈ ಒಂದು ವಸ್ತುಗಳನ್ನ ಬಳಸ್ತಾ ಇರ್ತಾರೆ. ಸೊ ಪಿಷ್ಟ ಮತ್ತು ಸಕ್ಕರೆ ಸರಿಯಾದ ಉತ್ತರ ಆಗಿರುತ್ತೆ ಇಲ್ಲಿ. ಇನ್ನು ಆರನೇ ಒಂದು ಪ್ರಶ್ನೆ ನೋಡಿ, ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ನಿಜವಾದ ಮೌಲ್ಯಮಾಪನ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಏನು ಯಾವ ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಯಾವ ವಿಧಾನಗಳಲ್ಲಿ ಮಾಡುವಂತಹ ಮೌಲ್ಯಮಾಪನ ನಿಜವಾದ ಮೌಲ್ಯಮಾಪನ ಆಗಿರುತ್ತೆ ನೋಡಿ. ಆಯ್ಕೆ ಒಂದು, ಶೈಕ್ಷಣಿಕ ವರ್ಷಾಂತ್ಯದಲ್ಲಿ ಮೌಲ್ಯಮಾಪನ ಮಾಡುವುದು, ಶೈಕ್ಷಣಿಕ ಅವಧಿಯಲ್ಲಿ ಎರಡು ಬಾರಿ ಮೌಲ್ಯಮಾಪನ ನಡೆಸುವುದು, ನಿರಂತರ ಪರೀಕ್ಷೆ ನಡೆಸುವುದು, ರೂಪಣಾತ್ಮಕ ಮೌಲ್ಯಮಾಪನ. ಸೊ ಏನಿರ್ಬೋದು ಹಾಗಾದ್ರೆ ಎಷ್ಟನೇ ಪ್ರಶ್ನೆ ಇದು? ಆರನೇ ಪ್ರಶ್ನೆ. ಆರನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು, ರೂಪಣಾತ್ಮಕ ಮೌಲ್ಯಮಾಪನ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಏಳನೇ ಪ್ರಶ್ನೆ. ಉದಾಹರಣೆಗಳ ಮುಖಾಂತರ A plus B whole square equals A square plus two A B plus B square ಈ ಒಂದು ಸಮೀಕರಣವನ್ನು ಸಾಮಾನ್ಯೀಕರಿಸುವಂತಹ ಒಂದು ವಿಧಾನವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಎಕ್ಸಾಂಪಲ್ಸ್ನ ಕೊಡೋದ್ರ ಮುಖಾಂತರ ಈ ಒಂದು ಫಾರ್ಮುಲಾ ಏನಿದೆ A plus B whole square equals A square plus two A B plus B square, ಈ ಸಮೀಕರಣವನ್ನು ಸಾಮಾನ್ಯೀಕರಿಸುವಂತಹ ಒಂದು ವಿಧಾನವನ್ನು ನಾವು ಯಾವ ಒಂದು ವಿಧಾನ ಅಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ ಒಂದು, ಅನುಗಮನ ಪದ್ಧತಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎಂಟನೇ ಪ್ರಶ್ನೆ. ಈ ಪ್ರಶ್ನೆ ತುಂಬ ಚೆನ್ನಾಗಿದೆ. ತ್ಯಾಜ್ಯ ನಿರ್ವಹಣಾ ವಿಧಾನವನ್ನ ಕತೆ ಹೇಳುವ ಮೂಲಕ ವಿವರಿಸಲು ಬಳಸುವ ಉತ್ತಮ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ನಾವು ಮಕ್ಕಳಿಗೆ ಕತೆ ಹೇಳೋದ್ರ ಮುಖಾಂತರ ವಿವರಿಸಬೇಕು. ಸೊ ಅದಕ್ಕೆ ನಾವು ಯಾವುದನ್ನ ಬೆಸ್ಟ್ ಎಕ್ಸಾಂಪಲ್ ಆಗಿ ತಗೊಳ್ಬೋದು, ಯಾವ ಸಂದರ್ಭವನ್ನ ಅನ್ನೋದು ಪ್ರಶ್ನೆ. ನೋಡಿ, ಆಯ್ಕೆ ಒಂದು, ಮದುವೆ ಮನೆಯಲ್ಲಿ ಒಂದು ದಿನ, ಕಾಡಿನಲ್ಲಿ ಬೇಟೆ ಆಡುವ ರಾಜ, ನರಿ ಮತ್ತು ಹುಲಿ ದ್ರಾಕ್ಷಿ ಕತೆ, ಮೊಲ ಮತ್ತು ಆಮೆಯ ಕತೆ. ಸೊ ನಾವು ಯಾವುದನ್ನ ಎಕ್ಸಾಂಪಲ್ ಆಗಿ ಮಕ್ಕಳಿಗೆ ಹೇಳಬಹುದು ಈ ಒಂದು ತ್ಯಾಜ್ಯ ನಿರ್ವಹಣಾ ವಿಧಾನದ ಕುರಿತು ಅಂತ ಹೇಳಿದ್ರೆ, ಎಸ್, ಆಪ್ಷನ್ ಒಂದು, ಮದುವೆ ಮನೆಯಲ್ಲಿ ಒಂದು ದಿನ ಅನ್ನೋದನ್ನ ನಾವು ಮಕ್ಕಳಿಗೆ ಏನು ವಿವರಣೆ ಮಾಡ್ಬೋದು, ವಿವ ಎಕ್ಸ್ಪ್ಲೇನ್ ಮಾಡ್ಬೋದು ಇದರ ಬಗ್ಗೆ, ತ್ಯಾಜ್ಯ ನಿರ್ವಹಣಾ ವಿಧಾನದ ಬಗ್ಗೆ. ಹೇಗೆ ಅಂತ ಹೇಳಿದ್ರೆ, ತ್ಯಾಜ್ಯ ನಿರ್ವಹಣೆಯಂತಹ ಒಂದು ಸಮಾಜಮುಖಿ ವಿಷಯವನ್ನ ಮಕ್ಕಳಿಗೆ ಅಥವಾ ಸಾರ್ವಜನಿಕರಿಗೆ ನಾವು ತುಂಬ ಈಸಿಯಾಗಿ ತಿಳಿಸಬೇಕು ಅಂತಂದರೆ ನಮ್ಮ ನಿತ್ಯ ಜೀವನದ ಒಂದು ಪರಿಚಿತ ಘಟನೆ ಬೆಸ್ಟ್ ಎಕ್ಸಾಂಪಲ್ ಆಗಿರುತ್ತೆ. ಸೊ ಅದಕ್ಕೆ ಮದುವೆ ಮನೆಯಲ್ಲಿ ಒಂದು ದಿನ ಅನ್ನೋದನ್ನು ನಾವು ತಗೊಳ್ಬೇಕಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಬೇರೆ ಬೇರೆ ರೀತಿಯಂತಹ ತ್ಯಾಜ್ಯಗಳು ಉತ್ಪತ್ತಿಯಾಗ್ತಕ್ಕಂತಹ ಒಂದು ಸ್ಥಳ ಮದುವೆ ಮನೆ. ಹೇಗೆ ಅಡುಗೆನಲ್ಲಾಗಿರ್ಬೋದು, ಅಡುಗೆ ಅಡುಗೆ ಮಾಡಬೇಕಾದ್ರೆ ಬಳಸ್ತಕ್ಕಂತಹ ತರಕಾರಿ ವೇಸ್ಟ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಹಾಗೆಯೇ ಬಾಳೆ ಎಲೆ, ಊಟ ಮಾಡಿ ಬಿಸಾಡ್ತಕ್ಕಂತಹ ಬಾಳೆ ಎಲೆ ಆಗಿರ್ಬೋದು, ಹಾಗೆಯೇ ಪ್ಲಾಸ್ಟಿಕ್ ತಟ್ಟೆಗಳಾಗಿರ್ಬೋದು, ವಾಟರ್ ಬಾಟಲ್, ಇದೆಲ್ಲವೂ ಕೂಡ ಏನು ತ್ಯಾಜ್ಯಗಳು. ಈ ಒಂದು ತ್ಯಾಜ್ಯವನ್ನು ನಾವು ಹೇಗೆ ಬೇರ್ಪಡಿಸಬೇಕು, ಮರುಬಳಕೆ ಹೇಗೆ ಮಾಡಬಹುದು, ಇಂಧನಕ್ಕೆ ಯಾವ ರೀತಿ ಬಳಸಬಹುದು ಅನ್ನೋದನ್ನು ನಾವು ಕಥೆಯ ಮುಖಾಂತರ ನಾವು ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಸೊ ವ್ಯಕ್ತಿಗಳು ಮತ್ತು ಮಕ್ಕಳ ಪಾತ್ರದ ಮುಖಾಂತರ ನಾವು ಪಾಠದ ರೀತಿಯಲ್ಲಿ ಅದನ್ನು ಹೇಳ್ತಾ ಹೋಗ್ಬೋದು. ಸೊ ಹಾಗಾಗಿ ಮದುವೆ ಮನೆಯಲ್ಲಿ ಒಂದು ದಿನ ಅನ್ನುವಂತಹ ಈ ಒಂದು ಕಥಾ ಚೌಕಟ್ಟಿನ ಮುಖಾಂತರ ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ನಾವು ಮಕ್ಕಳಿಗೆ ಬಹಳ ಈಸಿಯಾಗಿ ಅರ್ಥ ಮಾಡಿಸ್ಬೋದು.
ಒಂಬತ್ತನೇ ಒಂದು ಪ್ರಶ್ನೆ, ಎಂಟನೇ ತರಗತಿಯ ಈ ಒಂದು ಯಾವ ವಿದ್ಯಾರ್ಥಿಯನ್ನ ವಿಶೇಷ ಮಕ್ಕಳು ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ರೀತಿಯಂತಹ ಮಕ್ಕಳು ಏಯ್ತ್ ಸ್ಟ್ಯಾಂಡರ್ಡ್ನ ಯಾವ ಮಗುವನ್ನು ಅಥವಾ ಯಾವ ವಿದ್ಯಾರ್ಥಿಯನ್ನ ವಿಶೇಷ ಮಕ್ಕಳು ಅಂತ ಪರಿಗಣನೆ ಮಾಡೋದಿಲ್ಲ ಅಂತ. ನೋಡಿ, ಇಲ್ಲಿ ಗಣಿತದಲ್ಲಿ ಶೇಕಡ ನೂರು ಗಳಿಸಿದ ವಿದ್ಯಾರ್ಥಿ, ಸಂಖ್ಯೆಗಳ ಸಂಕಲನ ಮಾಡುವುದರಲ್ಲಿ ಸಮಸ್ಯೆಗೆ ಒಳಪಟ್ಟ ವಿದ್ಯಾರ್ಥಿ, ಮಾನಸಿಕ ನ್ಯೂನ್ಯತೆಗಳುಳ್ಳ ವಿದ್ಯಾರ್ಥಿ, ಅಹಂಕಾರ ಪ್ರವೃತ್ತಿ ವಿದ್ಯಾರ್ಥಿ. ಯಾವ ಮಕ್ಕಳನ್ನ ನಾವು ವಿಶೇಷ ಮಕ್ಕಳು ಅಂತ ಹೇಳಿ ಪರಿಗಣನೆ ಮಾಡೋದಿಲ್ಲ? ಎಸ್, ಅಹಂಕಾರ ಪ್ರವೃತ್ತಿ ಉಳ್ಳಂತಹ ವಿದ್ಯಾರ್ಥಿಗಳನ್ನ ನಾವೇನ್ ಮಾಡ್ತೀವಿ, ವಿಶೇಷ ಮಕ್ಕಳು ಅಂತ ಹೇಳಿ ಪರಿಗಣನೆ ಮಾಡೋದಿಲ್ಲ. ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹತ್ತನೇ ಪ್ರಶ್ನೆ, ಕೆಳಗಿನ ಯಾವ ಮೂಲ ವಸ್ತು ಓಝೋನ್ ಪದರದ ನಾಶಕ್ಕೆ ಕಾರಣವಾಗುತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಆಮ್ಲಜನಕ, ಕ್ಲೋರಿನ್, ಸೋಡಿಯಂ, ಕ್ಯಾಲ್ಸಿಯಂ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರವನ್ನ ಗೆಸ್ ಮಾಡಿದ್ದೀರಲ್ಲ. ಸೊ ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಏನು? ಎಸ್, ಆಪ್ಷನ್ ಎರಡು ಕ್ಲೋರಿನ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಯಾವ ಮೂಲ ವಸ್ತು ಓಝೋನ್ ಪದರದ ನಾಶಕ್ಕೆ ಕಾರಣ ಆಗುತ್ತೆ ಅಂದ್ರೆ ಕ್ಲೋರಿನ್. ಸೊ ಓಝೋನ್ ಪದರ ಏನಿದೆ, ಭೂಮಿಯನ್ನ ಸೂರ್ಯನಿಂದ ಬರ್ತಕ್ಕಂತಹ ಈ ಒಂದು ಹಾನಿಕಾರಕ ಅಲ್ಟ್ರಾ ವೈಲೆಟ್ ಕಿರಣ, ಯು ವಿ ರೇಸ್ ಅಂತ ಏನು ಹೇಳಿ ಕರಿತೀವಲ್ಲ, ಅದರಿಂದ ಭೂಮಿಯನ್ನ ರಕ್ಷಣೆ ಮಾಡುತ್ತೆ. ಸೊ ಈ ಕ್ಲೋರಿನ್ ಅಂತಕ್ಕಂತಹ ಅಂಶ ಒಂದು ಸಲ ವಾತಾವರಣದಲ್ಲಿ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಅದೇನಾಗುತ್ತೆ, ಓಝೋನ್ ಅಣುಗಳ ಜೊತೆಗೆ ಕ್ರಿಯೆ ಮಾಡಿ ಅವುಗಳನ್ನು ನಾಶ ಮಾಡುತ್ತೆ. ಇದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಸಿ ಎಫ್ ಸಿ ಎಸ್ ಅಂದರೆ ಕ್ಲೋರೋಫ್ಲೋರೋ ಕಾರ್ಬನ್ಸ್ ಅನ್ನುವಂತಹ ರಾಸಾಯನಿಕಗಳು. ಇದೇನು ಇದು ಎಲ್ಲಿ ಬಳಸ್ತೀವಿ ನಾವು? ಫ್ರಿಡ್ಜ್ ಹಾಗೆ ಏರ್ ಕಂಡೀಷನರ್ಗಳಲ್ಲಿ ಬಳಸಲಾಗುತ್ತೆ ಈ ಈ ಒಂದು ರಾಸಾಯನಿಕಗಳನ್ನು. ಇವೇನಾಗುತ್ತೆ, ವಾತಾವರಣಕ್ಕೆ ಸೇರಿದ ಮೇಲೆ ಕ್ಲೋರಿನ್ ಅಂಶವನ್ನು ಬಿಡುಗಡೆ ಮಾಡುತ್ತೆ. ಸೊ ಹಾಗಾಗಿ ಓಝೋನ್ ಪದರದ ನಾಶಕ್ಕೆ ಕ್ಲೋರಿ ಕ್ಲೋರಿನ್ ಅಂತಕ್ಕಂತಹ ಒಂದು ರಾಸಾಯನಿಕ ಬಹಳನೇ ಕಾರಣ ಆಗ್ತಕ್ಕಂಥದ್ದು. ಇದಕ್ಕೆ ಕ್ಲೋರಿನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಇದು ಕೂಡ ಈಸಿ ಕ್ವೆಶನ್. I C ಟಿಯ ವಿಸ್ತರಣಾ ರೂಪ ಏನು? I C T ಅಂದರೆ ಏನು ಅನ್ನುವಂಥದ್ದು. ಆಪ್ಷನ್ ಒಂದು information and communication technology, information and conservation technology, internal communication technology, inter connected technologies ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? I C ಟಿಯ ವಿಸ್ತರಣಾ ರೂಪ ಅಂತ ಬಂದಾಗ ಎಸ್, ಆಪ್ಷನ್ ಒಂದು ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಎಷ್ಟನೇ ಪ್ರಶ್ನೆ? ಹನ್ನೆರಡನೇ ಪ್ರಶ್ನೆ. ಈ ಒಂದು ಕೆಳಗಿನ ಈ ಕೆಳಗಿನ ಸಮುದ್ರ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಯಾವುದು ಅನ್ನೋದು ಪ್ರಶ್ನೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ನೋಡಿ, ಚಿಪ್ಪು ಮೀನು, ನಕ್ಷತ್ರ ಮೀನು, ಸಮುದ್ರ ಕುದುರೆ, ತಿಮಿಂಗಿಲ ಅಂತ ಇದೆ. ನೀವು ಆಯ್ಕೆಗಳನ್ನ ಗೆಸ್ ಮಾಡಿ ಸರಿಯಾಗಿರುವಂತಹ ಉತ್ತರವನ್ನು ನೀವು ಗೆಸ್ ಮಾಡಿದ್ದೀರಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ?
ಹನ್ನೆರಡನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಸಮುದ್ರ ಕುದುರೆ. ಹೇಗೆ ಸಮುದ್ರ ಕುದುರೆ ಉತ್ತರ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಮೊದಲನೇದು ನೋಡಿ, ಇಲ್ಲಿ ಚಿಪ್ಪು ಮೀನು ಅಂತ ಇದೆ, ಶೆಲ್ ಫಿಶ್ ಅಂತ ನಾವು ಹೇಳ್ತೀವಿ, ಶೆಲ್ ಫಿಶ್ ಅಂತ. ಸೊ ಇದು ಮೀನು ಅಂತಕ್ಕಂಥ ಹೆಸರು ಇದ್ರೂ ಕೂಡ ಇದು ನಿಜವಾದ ಮೀನಲ್ಲ. ಇದು ಮೊಲಸ್ಕ್ ಅಥವಾ ಕ್ರಸ್ಟೇಷಿಯನ್ ಅನ್ನುವಂತಹ ಒಂದು ಜಾತಿಗೆ ಸೇರಿದಂತಹ ಒಂದು ಪ್ರಾಣಿಯಾಗಿರುತ್ತೆ, ಮೀನಾಗಿರುತ್ತೆ ಚಿಪ್ಪು ಮೀನು ಅಂತಕ್ಕಂಥದ್ದು. ಸೊ ಇನ್ನು ನಕ್ಷತ್ರ ಮೀನು ಅಂತ ಬಂದಾಗ ಸ್ಟಾರ್ ಫಿಶ್ ಅಂತ ಏನು ಹೇಳಿ ಕರಿತೀವಲ್ಲ, ಇದು ಇಕೈನೋಡರ್ಮಾ ಅನ್ನುವಂತಹ ಒಂದು ವರ್ಗದ ಪ್ರಾಣಿ ಆಗಿರುತ್ತೆ. ಇಕೈನೋಡರ್ಮಾ ಅಥವಾ ಎಕೈನೋಡರ್ಮಾ ಅನ್ನುವಂತಹ ವರ್ಗದ ಪ್ರಾಣಿ ಆಗಿರುತ್ತೆ, ಮೀನಲ್ಲ. ಯಾಕಂದ್ರೆ ಇದರ ಒಂದು ಹಮ್ಮಿದ ದೇಹ ಈಜೋದಿಕ್ಕೆ ಶ್ವಾಸಯಂತ್ರಗಳು ಇರೋದಿಲ್ಲ. ಸೊ ಹಾಗಾಗಿ ಇದು ಕೂಡ ಮೀನಲ್ಲ. ಇನ್ನು ತಿಮಿಂಗಿಲ ಅಂತ ಬಂದಾಗ ಇದು ನೀರಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಇದನ್ನ ನಾವು ಮೀನು ಅಂತ ಕನ್ಸಿಡರ್ ಮಾಡಲ್ಲ, ಹೇಳ್ತೀವಿ ತಿಮಿಂಗಿಲ ಫಿಶ್ ಅಂತ. ಬಟ್ ಇದು ತುದಿಯಿಂದ ಉಸಿರಾಟ ಮಾಡ್ತಕ್ಕಂತಹ ಒಂದು ಸ್ತನ್ಯ ಪ್ರಾಣಿ ಅಂದ್ರೆ ಮ್ಯಾಮಲ್. ಸೊ ಹಾಗಾಗಿ ಸರಿಯಾಗಿರುವಂತಹ ಉತ್ತರ ಸಮುದ್ರ ಕುದುರೆ ಆಗಿರುತ್ತೆ. ಆಪ್ಷನ್ ಮೂರು ಸಮುದ್ರ ಕುದುರೆ. ಇನ್ನು ಹದಿಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎರೆಹುಳು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಎರೆಹುಳು, ರೈತ ಮಿತ್ರ ಅಂತ ಏನು ಹೇಳಿ ಕರಿತೀವಲ್ಲ ಎರೆಹುಳು. ಸೊ ಇದನ್ನ ಬಳಸ್ಕೊಂಡು ತಯಾರಿಸುವಂತಹ ಒಂದು ಗೊಬ್ಬರಕ್ಕೆ ಗೊಬ್ಬರ ತಯಾರಿಸುವ ಒಂದು ವಿಧಾನವನ್ನ ಏನ್ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ ನೋಡಿ. ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳನ್ನ ನೋಡ್ತಾ ಇದ್ದೀರಿ. ಆಯ್ಕೆ ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆಯ್ಕೆಯನ್ನ ಆಯ್ದು ನೀವು ಏನು ಮಾಡಬೇಕಾಗುತ್ತೆ, ಗೆಸ್ ಮಾಡಿ ಉತ್ತರವನ್ನ ರೆಡಿ ಇಟ್ಕೊಂಡಿರಿ. ನಾನು ಇದಕ್ಕೆ ಇವಾಗ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ನಾಲ್ಕು ವರ್ಮಿಕಲ್ಚರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಎರೆಹುಳುಗಳು, ನಾವು ಇಂಗ್ಲೀಷ್ನಲ್ಲಿ ಇದನ್ನು ಅರ್ಥ್ವಾರ್ಮ್ಸ್ ಅಂತ ಹೇಳಿ ಕರಿತೀವಲ್ಲ. ಸೊ ಎರೆಹುಳ ಗೊಬ್ಬರ ತಯಾರಿಕೆ ಅಥವಾ ವಿಜ್ಞಾನದಲ್ಲಿ ಇದನ್ನು ವರ್ಮಿ ಕಂಪೋಸ್ಟಿಂಗ್ ಅಥವಾ ವರ್ಮಿ ಕಲ್ಚರ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ವರ್ಮಿ ಅಂತಂದರೆ ಎರೆಹುಳು ಅಂತ ಹೇಳಿ. ಸೊ ಈ ಒಂದು ವಿಧಾನದಲ್ಲಿ ಎರೆಹುಳುಗಳೇನು ಮಾಡುತ್ತೆ, ತಾಜಾ ತ್ಯಾಜ್ಯ ವಸ್ತು ಅಂದರೆ ತಾಜಾ ತ್ಯಾಜ್ಯ ಅಂದರೆ ಮರದ ಎಲೆಗಳಾಗಿರ್ಬೋದು, ಹಣ್ಣು ತರಕಾರಿ ತ್ಯಾಜ್ಯಗಳನ್ನು ತಿಂತಾ ಇರುತ್ತೆ. ಸೊ ಈ ಒಂದು ಆಹಾರವನ್ನು ಜೀರ್ಣಿಸಿ ಉತ್ತಮ ಗುಣಮಟ್ಟದ ಜೈವಿಕ ಗೊಬ್ಬರಕ್ಕೆ ಅದು ಪರಿವರ್ತನೆ ಮಾಡುವಂಥದ್ದು. ಸೊ ಈ ಒಂದು ವರ್ಮಿ ಕಲ್ಚರ್ ಅಥವಾ ವರ್ಮಿ ಕಂಪೋಸ್ಟಿಂಗ್ನ ಲಾಭಗಳು ಏನು ಹಾಗಾದರೆ, ನೈಸರ್ಗಿಕ ಮತ್ತು ಪರಿಸರ ಸ್ನೇಹಿಯಾಗಿರುತ್ತೆ, ಮಣ್ಣಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಇದು ಬಹಳ ಕಡಿಮೆ ವೆಚ್ಚದ ಒಂದು ಅಂಶವಾಗಿರುತ್ತೆ. ಇನ್ನು ಪೋಷಕಾಂಶಗಳಲ್ಲಿ ಸಮೃದ್ಧತೆ ಇರುತ್ತೆ, ಪೋಷಕಾಂಶಗಳು ಸಮೃದ್ಧತೆಯಿಂದ ಕೂಡಿರುತ್ತೆ. ಸೊ ಹಾಗಾಗಿ ಇಲ್ಲಿ ಎರೆಹುಳ ಬಳಸಿ ಗೊಬ್ಬರ ತಯಾರಿಸುವಂತಹ ಒಂದು ವಿಧಾನವನ್ನು ವರ್ಮಿಕಲ್ಚರ್ ಅಂತ ಹೇಳಿ ಕರೆಯುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ಅಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುವಂತಹ ಸಂದರ್ಭ ಯಾವುದು? ಯಾವಾಗ ಅಯಸ್ಕಾಂತ ತನ್ನ ಕಾಂತೀಯ ಕಾಂತತ್ವವನ್ನು ಕಳೆದುಕೊಳ್ಳುತ್ತೆ ಅನ್ನೋದು ನೋಡಿ. ಆಪ್ಷನ್ ಒಂದು ಕಾಯಿಸಿದಾಗ, ಆಪ್ಷನ್ ಎರಡು ಅಯಸ್ಕಾಂತದ ಮೂಲಕ ವಿದ್ಯುತ್ ಹರಿಸಿದಾಗ, ಅಯಸ್ಕಾಂತವನ್ನು ತಂಪು ನೀರಿನಲ್ಲಿ ಮುಳುಗಿಸಿದಾಗ, ಅಯಸ್ಕಾಂತವನ್ನು ಮಣ್ಣಿನಲ್ಲಿ ಮುಚ್ಚಿದಾಗ. ಯಾವಾಗ ಅಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುತ್ತೆ? ಹಾಗಾದರೆ ಎಸ್, ಆಪ್ಷನ್ ಒಂದು, ಅಯಸ್ಕಾಂತವನ್ನು ನಾವು ಕಾಯಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಒಂದು ಕಾಂತತ್ವವನ್ನು ಕಳೆದುಕೊಳ್ಳುವಂಥದ್ದು. ಹದಿನೈದನೇ ಒಂದು ಪ್ರಶ್ನೆ ನೋಡಿ, ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣ ಕ್ಷೇತ್ರದ ಪ್ರವರ್ತಕ ಯಾರು ಅಂತ ಕೇಳಿರೋದು. ಸೊ ಇಲ್ಲಿ ಪರವರ್ತಕ ಅಂತ ಇದೆ, ಅದು ಪ್ರವರ್ತಕ ಆಗಬೇಕು. ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣ ಕ್ಷೇತ್ರದ ಪ್ರವರ್ತಕ ಯಾರು ಹಾಗಾದ್ರೆ? ಆಪ್ಷನ್ ಒಂದು ಎ ಜೆ ಹ್ಯಾರೋ, ಆಪ್ಷನ್ ಎರಡು ಹೆಚ್ ಇ ಆರ್ಮ್ಸ್ಟ್ರಾಂಗ್, ಆಪ್ಷನ್ ಮೂರು ರಾಬರ್ಟ್ ಮೆಗೆರ್, ಆಪ್ಷನ್ ನಾಲ್ಕು ಬೆಂಜಮಿನ್ ಎಸ್ ಬ್ಲೂಮ್. ಸೊ ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು ಬೆಂಜಮಿನ್ ಎಸ್ ಬ್ಲೂಮ್ ರವರನ್ನ ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣ ಕ್ಷೇತ್ರದ ಪ್ರವರ್ತಕ ಅಂತ ಹೇಳಿ ಕರಿತೀವಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.